ಮಾನ್ಯ ಕ್ಷೇತ್ರದ ಶಾಸಕರೇ ಮತ್ತು ಅಧಿಕಾರಿಗಳೇ, ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೀವಿ, ನಮಗೆ ರಸ್ತೆ ಮಾಡಿಕೊಡಿ. ಕಂಕನವಾಡಿ ಗ್ರಾಮದ ಕಣದಾಳೆ ತೋಟದ ಶಾಲೆಗೆ ಹೋಗಲು ಮಕ್ಕಳಿಗೆ ರಸ್ತೆ ಇಲ್ಲದ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಂಕನವಾಡಿ ಪಟ್ಟಣದ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ದಂಡಾಪುರ ಎನ್ನುವ ಎರಡು ಕುಟುಂಬಗಳ ನಡುವೆ ಆ ರಸ್ತೆಯ ಗಲಾಟೆ, ಅಣ್ಣ ತಮ್ಮಂದಿರ ಸಮಸ್ಯೆ. ತೋಟದ ರಸ್ತೆಯು ಅಣ್ಣ ತಮ್ಮಂದಿರ ಸಮಸ್ಯೆ ಇದ್ದ ಕಾರಣ ಇರುವ ರಸ್ತೆಯ ತೆರವುಗೊಳಿಸಿ ಗದ್ದೆ ನಿರ್ಮಿಸಿರುತ್ತಾರೆ. ಇದೇ ರಸ್ತೆಯ ಮೂಲಕ ದಿನಾಲು ಸಾರ್ವಜನಿಕರು, ವಿದ್ಯಾರ್ಥಿಗಳು ಕಂಕನವಾಡಿ, ಮೂಡಲಗಿ ಸೇರಿದಂತೆ ವಿವಿಧ ಪಟ್ಟಣಗಳಿಗೆ ವ್ಯಾಪಾರಕ್ಕೆ, ಶಾಲಾ ಕಾಲೇಜುಗಳಿಗೆ ಹೋಗಲು ಒಂದೇ ದಾರಿ. ಒಂದು ಕಿಲೋಮೀಟರ್ ರಸ್ತೆ ನಡೆದುಕೊಂಡು ಹೋಗುವ ಬದಲು ನಾಲ್ಕರಿಂದ ಐದು ಕಿಲೋಮೀಟರ್ ರಸ್ತೆಯನ್ನು ಸುತ್ತು ಹೊಡೆದು ಬರಬೇಕಾಗುತ್ತದೆ. ಆದ್ದರಿಂದ ಶಾಲೆಗೆ ತೆರಳಲು ತುಂಬ ಲೇಟಾಗುತ್ತದೆ. ಆ ಒಂದು ಕಾರಣಕ್ಕಾಗಿ ಆದಷ್ಟು ಬೇಗನೆ ನಮಗೆ ರಸ್ತೆಯ ಭಾಗ್ಯ ಕೊಡಿಸಿ ಎಂದು ವಿದ್ಯಾರ್ಥಿಗಳು, ಸಾರ್ವಜನಿಕರು ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡಿದ್ದಾರೆ.
ಏನು ಕಂದಾಳಿ ತೋಟದ ಸಾಲಿಗೆ ಹೋಗ್ತೀನಿ ಮತ್ತ ಶಾಲೆಗೆ ಹೋಗಾಕ ನಿಮ್ಗೇನ ಹಾದಿ ದಾರಿ ರಸ್ತೆ ಐತೆ ಇಲ್ಲ ಹ್ಮ್
ಹಾದಿ ಬಂದ್ ಮಾಡ್ಯಾರಿ ಅಲ್ಲೆಲ್ಲಾ ಸಜ್ಜಿ ಗಡಿ ಹಚ್ಚಾರಿ ಹೊ ಹೊಂಟ್ರ ರೀ ಕಲ್ಲ ತಗೊಂಡ್ ಹೋಗಿತಾರೆ.
ಯಾರು?
ಮಲ್ಲಾಪ್ರಿಯ ನಮ್ದೇವ್ರಿ.
ಹ್ಮ್ ನಮ್ದು ಓಕೆ ನಿನ್ನ ಹೆಸರೇನ
ಸುಸ್ಮಿತ್.
ಎಲ್ಲಿ ಹೋಗ್ತೀರಿ?
ಒಂದು ವಾರದಿಂದ ಸಾಲಿ ಹುಡುಗರಲ್ಲಿ ಎಲ್ಲರಿಗೂ ನೋಡ್ರಿ, ಹಾಲಿನವ್ರಿಗೆ ಮತ್ತು ಸಾಲಿ ಬಸ್ಗಳ್ರಿ ಎಲ್ಲ ತೊಂದರೆ ಮಾಡತ್ತಾರ ಸರ್.
ಹ್ಮ್ ಹ್ಮ್
ಮತ್ತೀಗ ಯಾಕ ಏನ ಅಂದ್ರೆ ಸರ್, ಅಲ್ಲಿ ಯಾರಿಗೂ ಹೇಳ್ರು ಎಲ್ಲಿ ಯಾರ ತಗೋ ಬಂದ ಸರ್ ಮುಗಿಸ್ಕೊಳತ್ತಾರಲ್ರಿ.
ಹ್ಮ್
ಮುಂದೆ ನಮ್ಗೆ ಏನಾಯ್ತು ರೀ, ಹುಡುಗರಿಗೆ ನಮ್ಗೆ ಎಲ್ಲರಿಗೂ ಒಟ್ಟು ಭಾಳ ತೊಂದರೆ ಮಾಡತ್ತಾರ ರೀ.
ಅಲ್ಲ, ಎಷ್ಟು ದಿನಗಳಿಂದ ನಿಮ್ಗೆ ದಾರಿ ಬಂದ್ ಮಾಡಿದಾರು ಒಂದು ವಾರ
ಒಂದು ವಾರ ಆತು ಸರ್ ಈಗ ಒಂದು ವಾರ ಆತ್ರಿ.
ಯಾವ ಕಾರಣಕ್ಕೆ ರೀ?
ಅದರ ಸರಿ, ಯಾವ ಕಾರಣ ಅಂದ್ರೆ ಯಾವ ಅವ್ರವ್ರ ಜಗಾಡ್ತಾರೆ ಅಂತ ಮತ್ತೆಲ್ಲ ಬಡ್ದಾರ್ರಿ.
ಹ್ಮ್
ಈಗ ಯಾರ್ಯಾರೇ ಅದ್ರ ಯಾರ ತರ ಹಾಕ್ಬೇಕು
ಈ ರಸ್ತೆ
ಈಗ ಅಣ್ಣ ತಮ್ಮಂದಿರ ವ್ಯಾಜ್ಯ ಇದು ಮಕ್ಕಳಿಗೆ ಸ್ಕೂಲ್ ಬಂದ್ ಸ್ಕೂಲ್ ಮಕ್ಕಳಿಗೆ ಕೂಡ
ಹಾ ಅದರ ಅವ್ರವ್ರ ಬಡ್ದಾಡ್ರೆ ಯಾರ ಸಲಿ
ಒಂದು ನಿಮಿಷ
ಅಲ್ಲ ಸ್ಕೂಲ್ ಮಕ್ಕಳಿಗೆ ಯಾಕೆ ಇದೊಂಥರ?
ಸ್ಕೂಲ್ ಅದ ಅದನ್ನ ನೀವು ನಮ್ಮ ದೊಡ್ಡ ದೊಡ್ಡ ಅಧಿಕಾರಿಗಳು ಮತ್ತು ಹಿರಿಯರು ಎಲ್ಲರೂ ಕೂಡಿ ಕ್ರಮ ತಗೊಂಡು ನಮ್ಗೆ ಏನು ಬಗೆಹರಿಸ್ಕೊಡ್ಬೇಕು ಸರ್.
ಒಂದು
ಅಲ್ಲ, ಈ ರಸ್ತೆ ಏನು ಸರ್ಕಾರಿ ರಸ್ತೆನೋ ಖಾಸಗಿನೋ?
ಎಲ್ಲರೂ ನಾವು ಬೇಕಾಕ ಅಂತಂದ್ರೆ ಎಲ್ಲರೂ ಕೂಡಿಸಂದ್ರಿ ಬೇಕಾಗಿ ಎಲ್ಲರೂ ನಾವು ಪಂಚಾಯತ್ ಒಳಗೆ ಪಂಚಾಯತ್
ಈ ವಿಷಯದ ಕುರಿತಾಗಿ ಪೊಲೀಸ್ ಸ್ಟೇಷನ್ಗೆ ಏನಾದ್ರು ತಿಳಿಸೋ ಕೆಲಸ ಮಾಡಿದಿರ ನೀವು
ಪೊಲೀಸ್ ಸ್ಟೇಷನ್ಗೆ ತಿಳಿಸೋದ್ರಿ ಸರ್ ನಿನ್ನೆ.
ಹಾ.
ತಿಳಿಸಿದ್ರು ಸರ್, ಇನ್ನ ಅದನ್ನ ಸ್ವಲ್ಪ ಕಾನೂನುಬದ್ಧವಾಗಿ ವಿಚಾರ ಮಾಡಿಲ್ರಿ ಇನ್ನು ನಮ್ಗೆ ವಿಚಾರ ಮಾಡಿ ನಮ್ಗೆ ಕಾನೂನುಬದ್ಧವಾಗಿ ನಮ್ಗೆ ಎಲ್ಲ ನೋಡ್ರಿ ಎಲ್ಲರಿಗೂ ಸಾಲಿ ಹುಡುಗರಿಗೆ ನಮಗಲ್ಲಿ ಎಲ್ಲ ಅನುಕೂಲ ಆಗುತ್ತೆ ಸರ್
ಹಾ. ಹಾ ಓಕೆ ತಮ್ಮ ಹೆಸರು?
ರಾಮಪ್ಪ ಸಿದ್ದಪ್ಪ ದಂಡಾಪುರ.